ಯಪ್ಪ, ಇವತ್ ಮೊದಲನೇ ರಾತ್ರಿ ಏನ್ ಆಕೈತಿ ಏನಿಲ್ಲ ಗೊತ್ತಿಲ್ಲ. ನಮ್ಮ ಮನ್ಯಾಗರಿ ಒಂದ್ ಬೆಡ್ ಕೊಟ್ಟಿಲ್ಲ, ಏನಿಲ್ಲ, ಒಂದ್ ಸೋಫಾ ಸುದ್ಯಾಕು ಕೊಟ್ಟಿಲ್ಲ, ಅರ್ಬಿ ಭಾಂಡೆ ಸುದ್ಯಾಕು ಕೊಟ್ಟಿಲ್ಲ. ಅದ್ರ ಹೋಗಿ ಇಂತ ನಿಗಂಟ್ ಹಾಕ್ಯಾರ. ಜಾತ್ರೆಯಾಗ ಜೋಕರ್ ಇದ್ದಂಗ ಅದ ನೀವ. ಇವನ್ ಜೋಡಿ ನಾ ಜೀವನ ಹೆಂಗಾರ ತೆಗಿಲಿ? ನಮ್ಮ ಅವ್ವ ಅಪ್ಪ ತಿಳಿಬಾರ್ದ ಹೋಗಿ ಇಂತ ನಿಗಂಟ್ ಹಾಕ್ಯಾರ.
ಹಾ, ನಾವು ಮದ್ವ್ಯಾಗ ನೋಡು ಇಂಥ ಅಂಗಿ ಹಾಕಿನಿ. ಬಹುಶಃ ಇಂಥ ಅಂಗಿ ಯಾರು ಹಾಕಿರ್ಲಕ್ಕಿಲ್ಲ ಮದ್ವ್ಯಾಗ. ಹ್ಮ್ ಹಂಗದ ಹುಡುಗ ಹಂಗದ ಅವನು. ಏನೋ ನನ್ನ ಕರೇನಿ ಅವನು ಒಂದು ನನ್ನ ಚಂಪಿದಾಳ ಚಂಪಿ, ಹಾ ಅವ್ರಿ ಚಂಪಿಕಿಂತ ಚಂದ ಹಾಕಿ. ನಾನು ಅವನ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಹೆಣ್ಣು ನೋಡಿನ ಕರೇನ, ಯಾವ್ದು ಪಸಂದ ಆಗಿಲ್ಲ ನನಗ. ಈ ಚಂಪಿನ ಏನ್ ನೋಡಿ ಬಿಟ್ನಿ, ಹಾ ಬಿಟ್ಟಬಾರ್ದು ಬಿಡಬಾರ್ದು ಅನ್ಸ್ತ ನನಗ. ಆಕಿ ಒಂದ್ ಕಡ್ತಿ ಹೂ ಅಂದ್ಬಿಟ್ಳ. ಅದಕ್ಕಾತಾರ ಕಾಲ್ ಕೂಡಿ ಬತ್ತಂದ್ರ ಹ ಏನ ಯಾರ್ ಏನ್ ಮಾಡಿದ್ರು ನಿಲ್ಸಕ್ ಆಗಂಗಿಲ್ಲ. ಏನ ಹನುಮ್ಯ ಮಗನ ತಿಂಡಿ ಮಗ ರೇ ನೀ, ನೀ ತಿಂಡಿ ಮಗ ಏನೋ ಇಂಥದ್ ಹೊಡೆದ ಅಲ್ಲಿ ಇರ್ಬೇಕಲ್ಲ, ಹುಟ್ಟಬೇಕ್ರಿ ಅಂತ ಹುಟ್ಟಬೇಕ. ಟೈಮ್ ಟೈಮ್ ಐತಿ. ಇವತ್ತು ನಂದು ಹೊಕ್ಕಾಕ ಹೊಕ್ಕಾಕ ಕುಸ್ತಿ ಅಪ್ಪ ಕುಸ್ತಿ ಹೇಳ್ಬಾರ ಸುದ್ದಿನ ಅವನು. ನೋಡ ಮತ್ತ ಮೊದಲ್ ರಾತ್ರಿ ಅಂದ್ರ ಎಲ್ಲರಿಗೂ ಒಂಥರ ಕುಸ್ತಿ ಇದ್ದಂಗ ಅದ. ಹಾ ಇವತ್ ಬಿಡು ಮಗ ಅಲ್ಲನ, ಆಕಿ ನನ್ನರಿ ಎತ್ತಿ ಹೋಗಿಲಿ ಇಲ್ಲ ನಾ ಆಕಿನರಿ ಎತ್ತಿ ಹೋಗಿಲಿ, ಒಟ್ಟು ಎತ್ತಿ ಎತ್ತಿ ಹೋಗಿದ ಕೆಲಸ ಬತ್ತ ಬೆಕ್ಕಾದಲ್ಲ ಅದ. ನೆಲ ಶೀರಿ ಬಿರುಕ ಬಿಡ್ಲಿ ಕರೆ ಬಿಡುದಿಲ್ಲ. ಅದಕ್ಕ ಹೊಸ ಪರಿಚಯ ಆಕಿನ ನಾನು ಅವನು ಕುಸ್ತಿ ಇಟ್ಟಿದೆ ಇವತ್ತ. ಚಂಪಿ ಏನ ಏನ್ ಮಾಡತ್ತ ಹೋಗ್ಕುತ್ತ ಟೈಮ್ ಐತ್ಲ, ಕೆಲ್ಸ ಮಾಡ್ತಿರ್ಬೇಕು, ಕೆಲ್ಸ ಮಾಡ್ಲಿ. ನಾನು ಟೈಮ್ ಹೋಗಿ ನೋಡತ್ತನ. ಓಹ್
ರಾಜ ನೆನಪ್ ತೆಗ್ದ ಜೀವ ಚುಟ್ಟು ಚುಟ್ಟು ಮಾಡಾತೈತಿ. ಹೆಂಗ್ ಹೊತ್ತು ಮುಳುಗ್ತೈತಿ ಅವ್ರು ನಂಗ್ ಮತ್ತೆ ಅಂಜಿಕೆನೆ ಬರಾತೈತಿ. ಈ ಜೋಕರ್ ಜೋಡಿ ಹೆಂಗಾರ ಮಾಡುದಪ್ಪ?
ಫೋನ್ ಒಂದ್ ಯಾರ್ದು ಬತ್ತಪ್ಪ?
ಯಾಕೆ ಹಚ್ಚಿದ? ಇನ್ನು ದಿನ ಹತ್ತಲಾರ್ದ ಇವತ್ತು ಯಾಕೆ ಹಚ್ಚಿದ ನನಗವ?
ಹೋಲಿ ಬಿಡು, ಮುಂದಿನ ವಿಚಾರ ಮುಂದ್ ಮಾಡೋದಾಯ್ತು. ಈ ಜೋಕರ್ ಏನಾರ ಮಾಡತ್ತಾನ ಹೊರಗ್ ನೋಡ್ ಬರ್ತೀನಿ.
ಹಲೋ.
ಹಲೋ ರಾಜಾ.
ಯಾಕ?
ಏನು ಎಲ್ಲಿದ್ದೀನಿ?
ಇಲ್ಲೇ ಸಾಲೆ ಕೂತನು.
ಏನ್ ಚಿಂತೆ ಮಾಡತ್ತಿ?
ಏನ್ ಚಿಂತೆ ಮಾಡು, ಸುಮ್ಮ ಹಂಗ ಗಾಳಿಗೆ ಬಂದು ಕೂತನಿ ಕಡೆ ಬರ್ಬರಿ.
ನಿನ್ ಮಗಳು ಯಾರ್ದಾರ?
ನನ್ನ ಮೊದಲು ಯಾರು ಇಲ್ಲ, ನಾ ಒಬ್ಬನ ಇಲ್ಲಿ.
ಒಬ್ನದ್ಯಾ?
ಹ್ಮ್.
ಏನ್ ಸುದ್ದಿ ಗೊತ್ತೈತೆ ದೋಸ್ತ ನಿನಗ?
ಏ ಯಾವ ಸುದ್ದಿ ಬಿಡ್ಲಿ, ನಮ್ಗೆ ಏನ್ ಮಾಡುದು? ನಮ್ಮ ನಮ್ಗೆ ನೀಗೋಲಾಗೈತೆ, ಮಂದಿ ತಗೊಂಡ್ ನಮ್ಗೆ ಏನ್ ಮಾಡು?
ಹುಚ್ಚ ಹುಚ್ಚಿ, ಮಂದಿ ಸುದ್ದಿ ಹೇಳಕ್ ನಾನು ಹುಚ್ಚ ಮಾಡಿಲ್ಲ.
ಹಾ.
ನಿಂದ ಸುದ್ದಿಲೇ.
ನಂದ?
ಹಾ.
ನಂದೇನು?
ನಿನ್ನೆ ರಾತಾರಾತ್ರಿ ಮದಿ ಮಾಡ್ಕಿಸಿ ನಿನ್ ಗೆಳತಿ ಚಂಪಕ್ಲಿದು ಮುಂಜಾನೆ ನನ್ನ ಹೊಸ್ತಾಗಿ ಕಳಿಸ್ಬಿಟ್ಟಾರಲ್ಲಿ.
ಹಾ. ಯಾವಾಗ?
ಹುಚ್ಚ ಹುಚ್ಚಿ, ಇಂದ ಕಳಿಸ್ಯಾರ. ಯಾರ ಗುಂಗ್ನಾಗದಿಲ್ಲ?
ತುಪ್ಪ ಮತ್ತೆ ಏನು ನನಗೆ ಹೇಳಿಲ್ಲ ಹೋಕಿ.
ಅಕ್ಕ ಹೇಳ್ತಾರು, ಯಾರೇ ಕೋಳಿ ಕೇಳಿ ಮಸಾಲೆ ತರ್ತಾರ?
ನೀ ನೀ ಹೇಳಿದೀಗ?
ನಾ ಇಲ್ಲೇ ಊರಾಗದನ.
ಏ ಪಕ್ಕ ಮದುವೆ ಆಗಿದ್ದಿಲ್ಲ ಕೇಳ್ಕೊ, ಹಂಗ ಹಂಗ ನನಗೆ ಮೋಸ ಮಾಡಕ್ ಹೋಗಂಗಿಲ್ಲ ಹೋಕಿ.
ಏ ಅವೇನ ಮದುವೆ ಆದಾಗಲ್ಲ, ಮದುವೆ ಆಗಿ ಕರ್ಕೊಂಡು ಹೋದವ ಅವ್ ನಮ್ಮ ಸಂಬಂಧಿಕನಲ್ಲಿ.
ಹ್ಮ್. ಕೆಲಸನೇ ಕೆಡ್ತೇವೆ ಮುದ್ಯ. ನೀ ಎಲ್ಲಿ ನನಗೆ ಹೋಗ್ಲಿ ಬಿಡ್ಬಿಡಿ ಈಗ.
ಏನ್ ನಾನ್ ಬರೋದಿಲ್ಲ ದೋಸ್ತ.
ಏ ನೀ ಬರ್ಲಿಕ್ಕೆ ಬಿಡಪ್ಪ, ನಾನೇ ಹೋಗೋಣ ಈಗ. ನನಗೆ ತಿಳಿಸದೆ ಯಾವ ಬಿಡಾರ?
ಇಲ್ಲೇ ಕಾಕಣಿಗೆ ಕೊಟ್ಟಾರತ್ತ.
ಅಕಡಿಗೆ ಮಾಡ್ತೀನಿ ದೋಷ ಎರಡು ಈಗ.
ಹಾ.
ಯಪ್ಪ.
ರೀ, ಏನ್ರಿ ಇದು ಅರ್ಬಿ ಅದೆಲ್ಲ?
ಹ ಯಾಕ ಏನೈತೆ?
ನಾ ಮೊದಲ್ ನಂಗ್ ನೋಡಾಕ್ ಬಂದಾಗೆಲ್ಲ ಅಷ್ಟ್ ಚಂದ ರೆಡಿ ಆಗಿ ಬಂದ್ವಿ, ಇದೇನಿದು ಹಿಂಗ ಡ್ರೆಸ್?
ಹೇ ನೀನು ಹತ್ತುಕೊಂಡಿಯ ಮದ್ವೆಯಾಗ ಬೇರೆ. ಇವತ್ತ ಏನೈತೆ ಮರಿ? ಇವತ್ತ ಮೊದಲ್ ಮೊದಲ್ ರಾತ್ರಿ ಐತೆ, ನೆನಪೈತಿಲ್ಲ?
ಅದಕ್ಕ ಇಂತಾವ್ ಅರ್ಬಿ ನೋಡ್ರಿ ಅವ, ನೀವು ನಿಮ್ ಅರ್ಬಿ ಸೇಮ್ ಜೋಕರ್ ಕಾಣತ್ತೀರಿ ನೋಡ್.
ಜೋಗ ಒಂಥರ ಶಿವರಾಜ್ ಕುಮಾರ್ ಇದ್ದಂಗ.
ನಾಕ್ ಮಂದಿ ಕೇಳ್ರಿ, ಶಿವರಾಜ್ ಕುಮಾರ್ ಕಾಣತ್ತೀರಿ ಏನ್ ಜೋಕ್ಮಾರ್ ಕಾಣತ್ತೀರಿ ಅಂತ ಹೇಳ್ತಾರ ಅವ್ರ.
ಮತ್ತ ಕುಸ್ತಿ ಹಿಡಿಬೇಕಲ್ಲ.
ಹಿಂಗ್ಯಾಕ್ ಮಾಡಾತಿರದ?
ಹ್ಮ್ ಯಾಕೆ ಮತ್ತೆ ಏನ್ ಮಾಡುದ?
ಏನಿಲ್ಲ ರೀ.
ಯಾಕೆ ಯಾಕೆ ಮುಖ ಸಪ್ಪ ಮಾಡಿ?
ಹ್ಮ್ ಏನೂ ಇಲ್ರಿ.
ಹ್ಮ್ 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 ಬಂದ್ಲು ನನ್ನ ಯಶು.
ಹ್ಮ್ ಬಾಯ್ ರೀ, ಕೂರ್ರಿ, ಬರ್ತೀನಿ.
ಮತ್ತೇನೋ ಜೋ ಜೋಕರ್ ಅನ ಎಟ್ಟಾಳ ಏಂತ ಕಳ್ಳ ಆಕೆ ಅತ್ತಾಳು ಅಂಗಿ ಚಂದನ ಹಾಕೋ ಅಂತಾಳ. ಅವ್ರು ಚಂದವು ನೋಡು, ಸ್ವಲ್ಪ ಲೂಸ್ ಆಗ್ಯಾವ ಒಟ್ಟ. ಇರ್ಲಿ ಇರ್ಲಿ, ಒಟ್ಟು ಟೈಮ್ ಆಗಿಲ್ಲ. ಹ್ಮ್ ಮತ್ ಮೊದಲ ರಾತ್ರಿ ಮಾಡೋದೇ ಇವತ್ತು ಬಿಡೋದ ಇಲ್ಲ. ಮತ್ತೆ ಏನಾಗ್ಲಿ ಅದ ಅವಳು ಕುಸ್ತಿ ಹಿಡ್ದ ಬಿಡೋದ. ಹ್ಮ್ ಯಪ್ಪ ಯಾವಾಗ ಆಕೈತು ರಾತ್ರಿ? ಅದೇನ ಅನ್ನ ನೀ ಹಣಿಮ್ಯಾಗ ಲಕ್ಕ ಐತಿ ಮತ್ತ ತೆಳ್ಳಗೆ ತೆಳ್ಳಗೆ ಹೆಣ್ ಸಿಕ್ಕಾಳ ಅಂದ್ರ ಲಕ್ಕ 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 ಲಕ್ಕ. ಈಗ ಒಂಥರ ಲಕ್ಕ ಲಕ್ಕ ಹೊಳಕತ್ತನ್ನ, ಅದಕ್ಕ ಲಕ್ಕತ್ತಾರ. ಇರ್ಲಿ ಮತ್ತ ಮುಣಗಲಿ ಕಬಡ್ಡಿ ಕುಸ್ತಿ ಕಬಡ್ಡಿ ಕುಸ್ತಿ ಕಬಡ್ಡಿ ಕುಸ್ತಿ ನಾವು ಕ್ರಿಕೆಟ್ ಆಡೇ ಬಿಡುದ. ಹೊಡೆದ್ರ ಪೂರ ಇಲ್ಲ ಸಿಕ್ಸ್. ಮತ್ತೆ ರನ್ಔಟ್ ಆತಂದ್ರೆ ಹ್ಮ್ ರನ್ಔಟ್ ಮಾಡಕ್ ನಾ ಬಿಡ್ತಲ್ಲ ಬ್ಯಾಟ್ಸ್ಮನ್ ಅಂತ ಅದನ್ನ ಬಾಲರ್ ಅಂತಾರೆ ಇರ್ಲಿ, I am a great batsman. ಬ್ಯಾಡ ಮತ್ತೆ ಅಂತ.
ಬರ್ಲಿ.
ಅವ್ನು ಅವ್ನು ಇವತ್ತು ಬಿಡುದಿಲ್ಲ ಇವತ್ತ. ಹೇ ಅವ್ನು ಅವ್ನು ಹಡ್ಡಿ ಹೋಗ, ಅವ್ನು ಹಡ್ಡಿ. ನನ್ನ ಟೈಮ್ ಎಷ್ಟು ಖರಾಬ್ ಐತಂದ್ರ ನನ್ನ ಪ್ರೀತಿ ಮಾಡಿದ ಹುಡುಗಿ ನನ್ನ ಬಿಟ್ಟು ಇನ್ನೊಬ್ಬನ ಜೋಡ ಮದುವೆ ಆಗಿ ಅವ್ರ ಮನಿಗೆ ಹೋಗ್ಯಾಳ ಇವತ್ತಕ್ಕೆ. ನನಗಿಟ್ಟು ತಾಪ ಆಗೈತಿ. ಯಾವಾಗ ನನ್ನ ಚಂಪ ನನ್ನ ಕೈ ಕೊಟ್ಟು ಹೋಗ್ಯಾಳ ಅಂದ್ರ ನನ್ನ ಮನಸ್ಸು ಒಂದು ಏಳು ಕಾಟು ಸಂಪಾಗಿಲ್ಲ. ಈಗ ನನ್ನ ಮನಸ್ಸು ತಂಪಾಗಬೇಕತ್ತೇಳಿ ಅವನು ಈ ಡಾಬಾಕ್ ಬಂದನ ಕರೆ ನನ್ನ ಹಣಿ ಬಾರ್ಕಿ ಡಾಬಾನು ಬಂದ್ ಹಾಕೋದತ್ತ. ಇನ್ನೆಲ್ಲಿ ಹೋಗ್ಬೇಕು ಬಾಯ್ನ? ಹೋಗು ನೀನು ಸೀದಾ ಅವ್ರ ಮನೆಗೆ ಹೋಗು ನೀನು, ಬಿಡು ನೀನು.
ಟೈಮ್ ಇನ್ನ ಹತ್ತು ನಿಮಿಷ ಐತಿ. ಸ್ವಾಮಿಗಳು ಯಾರು ಕರೆಕ್ಟ್ ಆ ಟೈಮಿಗೆ ಗಾಡಿ ಹತ್ತಿದೆ ಅಂದ್ರೆ ಶಾದಿ ಆಗಿದ್ದಕ್ಕೂ ಫಿಕ್ಸ್ ಆಕೈತಿ. ಇವತ್ತೀಗ ಎಂಟ ನಿಮಿಷ ಹೋಯ್ತು, ಬರೀ ಎಂಟ ಏನ ಕರೆಕ್ಟ್ ಟೈಮ್ ಆಗ. ನಾವು ನಿನ್ನ ನಿನ್ನ ನನ್ನ ಚಂಪಾ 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 ಅನ್ನೋ ಶಬ್ದ ಕೇಳಿದ್ರೆ ಮನ್ಸಿಗೆ ಒಂಥರ ತಂಪಾಕತ್ತಲ್ಲ ಮರೆಯ. ಮತ್ ಬರೀ ಹೆಸರು ಕೇಳಿ ಹಿಂಗೈತಿ, ಇನ್ನು ಚಂಪಾ ಕುಸ್ತಿ. ನಮ್ಮನೆ ಒಂದು ಕಾಟಾನು ಇಲ್ಲ ಏನೂ ಇಲ್ಲ, ಇದನ್ನೆಲ್ಲದಾಗ ಮಾಡೋದು ಇರ್ಲಿ, ಟೈಮ್ ಆಕೈತಿ. ಫಸ್ಟ್ ಆಯ್ತು ನಾನು ಏನ್ ಕೆಟ್ಟ ಆಕತ್ತು ಮನಸ್ಸ. ನಾನು ಏನ್ ಒಳಗೆ ಬರ್ಬೇಕ ರೆಡಿ ಮಾಡ್ಬಿಟ್ಟು ದಿಂಬ ಯಾಕ ಒಂದೇ ಇರ್ಲಿ ಒಂದ ಇದನ್ನ ದಿಪ್ಪ ಮಾಡೋತ್ನ. ಒಂದ ಟೈಮ್ ಮಾಡೋಣ, ಮಕ್ಕೊಂಡು ನೋಡೋಣ. ಯಪ್ಪ ಒಬ್ಬನೇ ಮಕ್ಕೊಂಡ್ರೆ ಹಿಂಗೈತಿ ಚಂಪಾ. ಚಂಪಾ ಯಪ್ಪ ದಿಂಬ ಇದು ಅವನು ಚಂಪ ಮಾಡಿಲ್ಲ ಅವನು ಎಲ್ದು ಹಿಂಗ ತಿಪ್ಪ ಬರವಲ್ಲ ಟೈಮ್ ಒಂದು ಹಾಕು. ಬರ್ರಿ ಬರ್ರಿ. ಅದು.
ಚಂಪಾನ್ ಕರೆನು, ಚಂಪಾನ್. ಚಂಪಾ, ಏ ಚಂಪಾ ಅಟ್ಟ ಬಾ. ಎಲ್ಲಿ ಬರುವ ಕಾಣೋಲ್ಲ ಮರೆ. ಓ ಹಿಂಗೆ ಕುಂತ್ರೆ ಮತ್ತೆ ಏನ್ರಿ ಅನ್ಕೋತಾಳ.
ಏನ್ರಿ ತಡೀರಿ. ಯಾಕ್ರಿ ಹಿಂಗ್ಯಾಕ್ ಒದರಾಡತ್ತಿ?
ಮತ್ತ ಬಾಲ ಮತ್ತ.
ಇಲ್ಲ ಸ್ವಲ್ಪ ದಮ್ಮ ದೀರ ಅನ್ನೋದಿಲ್ಲ, ಹಾಸೆ ಬಿಟ್ರಲ್ಲ ಹಾಸಿಗೆನ ಹೊತ್ತ ಮುಣಗಿಲ್ಲ.
ಹಾ ಮತ್ತ ಸ್ವಾಮಿಗಳು ಏನ್ ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ಸ್ವಾಮಿಗಳ?
ಕರೆಕ್ಟ್ ಈ ಟೈಮ್ ಅಂತ ಹೇಳ್ಯಾರ ಅವ್ರ. ನಿನ್ ಕರ್ದೇಲಿ ಹಾಸಿಗೆ ಹಾಸ ಅಂತೇಳಿ ಮತ್ತ ಟೈಮ್ ಮೀರ್ ಬರ್ಲ, ಅದಕ್ಕೆ ನಾನು ಹಾಸಿಗೆ ಹಾಸ್ಬಿಟ್ನಿ.
ಸ್ವಾಮಿಗಳು ಹೇಳದ್ರತ್ತ ಇವ್ರ ಕೇಳಿದ್ರತ್ತ.
ಇಲ್ಲ ಅಂದ್ರೆ ರಾವು ಕಾಲ ಬರ್ತೈತೆ ಆಮೇಲೆ. ಬಾ ಬಾ ಪಟ್ಟ ಬಾ.
ಸುಮ್ ಕೂಡ್ರ ಈಗ ಆತಿನ ಕೂಡ್ರಿ ಇಲ್ಲಿ.
ಹಾ ಹಾ ಕಣ್ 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 ಬಾ ಕಣ್ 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 ಕಣ್
ಹ್ಮ್ ಹಿಂಗ್ಯಾಕ್ ಹಾವ್ ಹಾರ್ದಂಗ್ ಮಾಡತ್ತಿ ಏನ್ ನಾವ್ ಐದ
ಹೇಳ್ಕೊಂಡ್ರಿ ಹೇಳ್ತಾನ ಹೇಳ್ಕೊಂಡ್ರಿ. ಅಲ್ಲ ಹವು ಹರ್ದಂಗ ಐತಿ, ಮತ್ತೆ ಇದಕ್ಕೆ ಇಂಥದಕ್ಕೆಲ್ಲ ಹವಾ ಹರ್ಬೇಕು.
ಎಂತದಕ್ಕೆಲ್ಲ
ಮತ್ತೆ ಇವತ್ತು ನಮ್ಮದು ಮೊದಲ ರಾತ್ರಿ ಇಲ್ಲ,
ಟೈಮ್ ಎಷ್ಟಾಗೈತಿ?
ಮತ್ತೆ ಎಂಟೂವರೆ ಆತಲ್ಲ.
ಎಂಟುವರೆ ಆದ್ರ ಅದಕ್ಕೇನ್ ಮಾಡುದು ಈಗ?
ಎಂಟೂವರೆ ಆದ್ರೆ ಅದಕ್ಕೇನ್ ಮಾಡುದ?
ಇದೇ ಹೋ ಮರ, ಫಸ್ಟ್ ನೈಟ್ ಅಂತೇಳಿ ಎಲ್ಲ ಹಾಸಿಗೆ ಹಾಸಿನೆಲ್ಲ ನಾನು ಮತ್ ಹಂಗಲ್ಲ. ಮತ್ ಇವತ್ತ ಲಾಲಿ ಲಾಲಿ
ಈ ಲೇಲಿ ಲೇಲಿ ಏನಿಲ್ಲ, ಆ ತೆಲ್ದುಂಬ ಆ ಕಡೆ, ನೀ ಈ ಕಡೆ ಇನ್ನೊಂದ್ ತೆಲುದುಂಬ. ಇದೊಂದ್ ಹಾಸ್ಗಿ ಪೂರಾ ಉದ್ದಕ್ ಹಾಸುದ, ಈಚೆ ಕಡೆ ನೀ ಬೀಳುದ, ಅಚ್ಚ ಕಡೆ ನಾ ಬೀಳುದ, ಮುಗೀತ.
ಮತ್ತ ಇಬ್ರು ಸೇರಂಗಿಲ್ಲ.
ಏನ್ ಸೇರುದ ಏನ್ ಸೇರುದ ಸುಮ್ಮೆ
ಸುಮ್ಮ ಹೆಂಗಪ್ಪ, ಬೇಡ, ಸಿಟ್ಟಿಗಿರೋದು ಬೇಡ. ಅದೇ ಆತಲ್ಲ, ಕೈ ಬಂತು ಬಾಯಿಗೆ ಬರೋದಂಗಾಗಿತ್ತು. ರಮಸುನು ಯಾಕೋ ಸಿಟ್ಟಿಗೆ ಅಂತ ರಮಸುನು ಕೆಂಪು
ಹಿಂಗೆ ಹಲ್ ಕಿಸತ್ ಕಿ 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 ಅಂತ.
ಇಲ್ಲ, ಹಂಗ್ಯಾಕೆ ಸಿಟ್ಟಿ ಮಾಡ್ಕೋತಿ?
ಹ್ಮ್
ನನ್ ಕೆಂಪು ಅಲ್ಲ ನೀ, ಸಿಟ್ಟಿ ಮಾಡ್ಕೋಬಾರ್ದು.
ಹೇಳೇನು
ಹಿಂಗ್ಯಾಕ್ ಮಾಡ್ತಿ ಇವತ್ತು ನೀನು? ಮುಂಜಾನೆ ಎಷ್ಟು ಚಂದ ಇದ್ದಿ,
ಈಗೂ ಚಲೋನೇ ಅದೇನಲ್ಲ ನಾ.
ಹಸುವಾಗೈತೇನೆ?
ಹ್ಮ್
ಹ್ಮ್ ಶಿವು ಅಂತಿರ್ಲೆ ಹೋಗಿ.
ಬ್ಯಾಡ, ನಿಂಗ ಹೊಸಾಗೈತೇನ?
ಹ್ಮ್ ನಂಗೆ ಹಸು ಆಗಿಲ್ಲ ಮತ್ತ. ಹ್ಮ್
ಏನ್
ಹಂಗ ಬೇಡ ಕೆಂಪು, ಹೆಂಗೆ ಮಾಡ್ತೀನಿ? ಚಾನೆ ಅಲ್ಲ ನಾನೇನ್ ಚಾನೆ?
ಅದು ಚಾನಿ ಅಲ್ಲ, ಚೆನ್ನಾಗ್ ಮಾತಾಡ್ನಿ.
ಹ
ಹಿಂಗ್ ಹಿಂಗ್ ಜೋಕರ್ ಜೋಕರ್ ಹಂಗ್ ಮಾಡ್ದಿ ನೋಡ್, ನನ್ ತಲಿ ತವಾ ತಾಪ್ ಆಗತೈತಿ ನಿನ್ ನೋಡಿದ್ರೆ.
ನಾನ್ ನೋಡ್ರೆ ತಾಪಕತ್ತೆ, ನನಗೇನಾಗೈತೆ? ಮಸ್ತ್ ಟೋಪಿಗೆ ಹಾಕೊಂಡು ಮಸ್ತ್ ಹಂಗೆ ಐತಿ. ಹ್ಮ್ ಬಿಡು.
comedy ಪೀಸ್ ಕಾಣತಿ, comedy ಪೀಸ್.
comedy ಪೀಸ್ ಅಣ್ಣ. ನೀನು ಏನ ಅನ್ಕೋ, ನೀ ಎಟ್ಟ ನಾನು ಹೆಂತಿ. ಹ್ಮ್ ನೀ ಏನ್ ಅನ್ಕೊಂಡ್ರು ನಾನು ಹೆಂತಿನ ಏನ?
ಕಿ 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 ಅಂತ ಹಲ್ ಕಿಸಿತೈತಲ್ಲ, ಈ ಈ ಮಾಡ್ಕೊತ ನೋಡಿದ್ರೆ ಹೆಚ್ಚಿಗೆ ಬರತೈತಿ. ಮಾಡಿದ ಬಗ್ಗೆ ಹೇಳುದಿಲ್ಲ. ಅರಿ ನಾ ಒಂದಕ್ಕ ಬರ್ತೀನಿ.
ಹಾ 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 ಹೋಗು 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 ಹಾ ಹೋಗು ಹೋಗು.
ಹಾ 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 ಫೋನಲ್ಲಿ ಇಟ್ರ ನಂದ.
ಹಾ ಅಲ್ಲೈತೆ.
ಹಾ ಆಯ್ತಾಯ್ತು, ನಾ ತಗೊಂಡ್ ಹೋಗ್ತೀನಿ ಅಲ್ಲ.
ಹಾ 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 ಜಲ್ದಿ ಬಾ.
ಹಾ ಹಾ ರೀ.
ಹಾ ಹಾ ಹಾ.
ಅವನ್ ಕೈಯಂದರೆ ತಪ್ಪಿಸ್ಕೊಂಡ್ ಬಂದ್ಯಾ? ಹ್ಮ್ ಹೆಂಗ್ ಮಾಡೋದ್ ಈಗ? ಹಂಗ ಎದಿ ಹೊಡ್ಯಾತೈತಿ. ಹೊತ್ತರ ಇನ್ನ ಮುಣಗೆ ಇಲ್ಲ ಪೂರಾ. ಇಟ್ಟ ಅರ್ಜೆಂಟ್ ಮಾಡಾತಾನ ಇವ್ರ ಅರ್ಜೆಂಟ್ನಾಗ ಹಡ್ದಾಳ ಯಾರಿಗ್ ಗೊತ್ತ. ಹೆಂಗ್ ಮಾಡ್ಲಿ? ಹಾ, ಕ್ಯಾಚ ಫೋನ್ ಹಚ್ತೀನಿ.
ಹಲೋ ರಾಜ, ಎಲ್ಲದಿ?
ಹಲೋ ನೀ ಎಲ್ಲಿದೆ ಹೇಳ ಮೊದಲ.
ನಾ ಇಲ್ಲೇ ನನ್ ಗಂಡನ್ ಮನ್ಯಾಗ ಅದೀನಿ.
ಏ ಯಪ್ಪ, ನಂಬಿಕೆ ದ್ರೋಹ ಮಾಡ್ತೀಯ ನನಗ?
ರಾಜ, ನಾ ನಿಂಗ್ ನಂಬಿಕೆ ದ್ರೋಹ ಮಾಡಿಲ್ಲ, ಅದ್ರ ಸಂಬಂಧ ನಾ ನಿಂಗ್ ಫೋನ್ ಹಚ್ಚಿನಿ.
ನೀ ಎಲ್ಲಿದಿ ಈಗ?
ನಾ ಇಲ್ಲೇ ನನ್ ಗಂಡನ್ ಮನ್ಯಾಗ ಅದೀನಿ, ಕಾಕಂಟಿಕ್ಯಾಗ.
ನಾ ಅಲ್ಲಿಗೆ ಬರ್ಲತ್ತೀನಿ, ಗಾಡಿ ಎತ್ತೀನಿ ಗಾಡಿ ಈಗ.
ಆಯ್ತ್ ಬಾ, ನಂಗ್ ಬಂದ್ ಕರ್ಕೊಂಡ್ ಹೋಗ, ನಾ ಇಲ್ಲಿ ಇರುದಿಲ್ಲ.
ನೀ ರೋಡಿಗೆ ಬಾ ಒಂದಿಟ.
ಹ್ಮ್, ನಾ ಬರ್ತೀನಿ, ನೀ ಬಾ.
ಹ್ಮ್, ನಾ ಬರ್ಲಾಕತ್ತೀನಿ, ರೋಡಿಗೆ ಬಾ.
ಹ್ಮ್, ಬರ್ತೀನಿ ನಡಿ.
ನನ್ ಏ, ನೀ ಇಲ್ಲೇ ರೋಡಿಗೆ ಬಂದಿದ್ದೆ ಈಗ?
ಹ್ಮ್, ಮನಸ್ಸಿಲ್ಲ ಮದ್ವಿ ಮಾಡ್ಯಾರ, ಹಂಗಿರ್ಲಿಲ್ಲ ಅಲ್ಲಿ.
ನೀ ಬಾಳ ನಿನ್ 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 ನೋಡಿದ್ರೆ ನನಗೆ ಎಷ್ಟು ಸಿಟ್ಟು ಬರ್ಲಾತೈತಿ. ಅವಾಗ ನಮ್ಗಿಲ್ಲಿ
ಒಲ್ ಅಂದಿನೋ, ಜಬರ್ದಸ್ತಿಲಿ ಮದ್ವಿ ಮಾಡ್ಯಾರ.
ನನಗ ಕಲ್ಲೇ ಹೋಗತಕ್ಕ ಏನೂ ಗೊತ್ತಿಲ್ಲ ನನಗ. ಕಲ್ಲೇ
ಅದೆಲ್ಲ ಹೋಗ್ಲಿ ಬಿಡು, ಈಗ ಹೆಂಗ್ ಮಾಡುದ್ ಮುಂದ?
ಇಷ್ಟೊತ್ತು ಬರೈಕಿ ನಾವು ನಮಗ್ರ ತಡ್ಕೋದಾಗತ್ತು. ಸ್ವಾಮಿ ಟೈಮ್ ಮೀರ್ತಪ್ಪ ಏನ ಮತ್ತೆ ರಾಹು ಕಾಲು ಯಮಗನ ಕಾಲ ಬರ್ತಾರೆ, ಎತ್ತ ಹೊತ್ತೆಲ್ಲ ಹೊಯ್ಕೋತ ಹೋಗೋದೆಲ್ಲ ಕೊಡಿ.
ನನ್ನ ತಗೊಂಡು ಬೆಸ್ಟ್ ಐಡಿಯಾ ಐತೆ.
ಜಲ್ದಿ ಬರ್ಬೇಕು ನೀ.
ಹ್ಞೂ, ನೀ ಇಲ್ಲೇ ನಿಂದ್ರ, ನಾ ನಾ ಜಲ್ದಿ ಬರ್ತೀನಿ.
ಅಲ್ಲಿ ಹೇಳ್ಕೊಂಡ್ ಲಗುನ ಬಾ ಹೋಗಿ.
ಹಾ ಹಾ, ಹೋಗ್ತೀನಿ, ಬಾಯ್. ನೀ ಅಲ್ಲೇ ನಿಂದ್ರ, ಹೋಗ್ಬೇಡ. ಹಾ
ಏನು ಸ್ವಲ್ಪ ಸ್ವಲ್ಪ ಕ್ಯಾತ ತಡಿ ಬಂದಂಗ ಕಾಣಲ್ಲ. ಬಂದೆ.
ಹಾ ರೀ,
ಹಾ ಬಾ, ಕೊಡ್ರಿ ಕೊಡ್ರಿ.
ನಿಮಗ ಹಾಲ್ ತಗೊಂಡ್ ಬರ್ಲಿ ರೀ?
ಅಲ್ಲ ಹ್ಮ್ ನೀ ಆತು ಮತ್ತ ಎಷ್ಟ್ ಹೊತ್ತು ಮಾಡಿದ್ಲ ಅದಕ್ಕೆ?
ಹಾ ರೀ. ಹ್ಮ್, ಅಲ್ಲೆಲ್ಲ ಅಕ್ಕೆ ಒಬ್ಬಾಕಿ ಬಾಜು ಮನಿ ಅಕ್ಕ ಸಿಕ್ಕಿದ್ಲ, ಮಾತಾಡತ್ತಿದ್ದೆ ರೀ.
ಹಾ ಹಿಂಗ.
ಹಾ ರೀ.
ಹ್ಮ್ ಹೋಗ್ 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 ಪಟ್ಟ ಹಾಲು ತುಂಬ.
ಹ್ಮ್, ಹಾಲ್ ತಗೊಂಬರ್ತೀನ.
ಹ್ಮ್ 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 ಮೈಸೂರು ಪಾಕ ಐತನ?
ಹಾ ಆ ಹಾ, ಇದ್ರ ನೋಡ್ತೀನಿ, ತಂದ್ ಕೊಡ್ತೀನಿ. ನಿನಗ್ ಹಾಲ್ ಅಲ್ದ ಮತ್ ಮೈಸೂರ್ ಪಾಕ್ ಬರ್ಬೇಕ, ತಂದ್ ಕೊಡ್ತೀನಿ ಇರು ನಿನಗ್ ಬರಬ್ಬರ ಮೈಸೂರ್ ಪಾಕ್. ಬರಾಬ್ಬರಿ ನನ್ ಮನ್ಸಿನ ಆಸೆ ತೀರ್ಸ್ಕೊತೀನಿ. ಅದಲ್ದ ಮೈಸೂರ್ ಪಾಕ್ ಬೇಕತ್, ಮೈಸೂರ್ ಪಾಕ್ ಫಸ್ಟ್ ನೈಟ್ ಬೇರೆ ಕೇಳಿನಿ ಮಸಡಿ. ಹ್ಮ್ ರೀ, ಹಾಲ್
ಹಾ ಹಾ ಕೊಡ್ರಿ ಕೊಡ್ರಿ.
ತಗೋ ಕುಡೀರಿ.
ಕೊಡ್ಲೆ ನೀನು?
ಹಾ ಹಾ, ನಾವಲ್ರಿ, ನೀವ ಕುಡೀರಿ.
ನಾ ಕೊಡ್ಲೆ?
ಹಾ,
ಏನ್ ಶಾಣ ಐತಿ. ಅರ್ಧ ನಾ ಕೊಡ್ತೀನಿ, ಅರ್ಧ ನೀ ಕೊಡತ್ತೆ.
ಏ ಬ್ಯಾಡ್ರಿ, ನೀವ್ ಕುಡೀರಿ.
ಹ್ಮ್ ಕೊಡ್, ನಾನು ಕೊಡ್ಲೆ?
ಹಾ ರೀ.
ಏನ್ ಶಾಣ ಐತೆ. ನೀವು ಕೊಡಿ.
ನಾವಲ್ರಿ, ನೀವ್ ಕುಡೀರಿ.
ಪಲ್ಯ
ಹಾ, ಕುಡೀರಿ, ಒಟ್ಟು ಕುಡಿದ್ರಿ?
ಹಾ ಕೊಡ್ನಿ.
ಹ್ಮ್ ಯಾಕ್ರಿ ಏನಾಗತೈತ್ರಿ?
ಏನಿಲ್ಲ ಏನಿಲ್ಲ, ಹಾಲು ಶೇ ಐತಿ.
ಹ್ಮ್ ಐತ್ರಿ. ಹ್ಮ್
ಚಂಪಾ,
ಯಾಕ್ರಿ ಏನಾಗತೈತಿ?
ಯಾಕೋ ಎಲ್ಲಿ ಬರ್ತತೆ?
ಹಾ ಹಾಲ್ ಕುಡ್ದಿರಿ ಏನಾಗಿಲ್ಲ. ಮಕ್ಕೋರಿ ಒಂದ್ ಜೊತ ಒಂದ್ ಜರ ಅಂಗಾತ್ ಮಕ್ಕೋರಿ.
ಇಲ್ಲ ಚಂಪಾ, ಯಾಕೋ
ಏನೂ ಆಗಲ್ರಿ, ಅಂಗಾತ್ ಜರ ಮಕ್ಕೋರಿ, ಅಂಗಾತ್ ಮಕ್ಕೋರಿ ಜರ, ಏನೂ ಆಗಲ್ ಮಕ್ಕೋರಿ.
ಚಂಪಾ ಯಾಕೋ ಎಲ್ಲಿ ಎಲ್ಲಿ ಚಂಪಾ ಚಂಪಾ ಚಂಪ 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 ಚಂಪ.
ಯವ್ವಾ, ನಾ ಅನ್ಕೊಂಡಿದ್ದ ಅಂದಂಗ ಆಯ್ತ್ ಆಯ್ತ್. ನಾ ಈಗ ನಿಮ್ಮಲ್ಲಿ ಇಲ್ಲಿ ಏನಾರ ಇದ್ದ ಅಂದ್ರೆ ನನ್ ಮ್ಯಾಗೆ ಬರ್ತೈತಿ. ನಾ ಹೋಗ್ತೀನಿ ರಾಜು ಜೋಡಿ.
ಏ ನಾ ಹೇಳ್ದಂಗ್ ಬರಬ್ರಿ ಮಾಡಿಲ್ಲ.
ಹ್ಞೂ ಎಲ್ಲ ಮಾಡಿ ನಡಿ ನಡಿ ಪಟ್ಟನ ನಡಿ.
ಪಟ್ನ ಹತ್ತ ಏನ್ ಮಾಡ್ಕೊಂಡ್ ಕೂತಿ?